ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಚಾನಲ್ಗೆ ಸುಸ್ವಾಗತ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ರೀತಿಯಾಗಿ ಈ ಕ ಕಲ್ಗುಡಿ ಚೌಡೇಶ್ವರಿ ದೇವಸ್ಥಾನದಲ್ಲಿ ದಸರಾ ಬಂದ ತಕ್ಷಣ ಎಲ್ಲರೂ ಭಕ್ತಿಯಿಂದ ಮಾಲೆಗಳನ್ನು ಧರಿಸ್ತಾರೆ. ಇಷ್ಟೊತ್ತು ಮಾಲೆಗಳನ್ನು ಧರಿಸಿದ್ರು ಅವರು. ನಮ್ಮಪ್ಪರು ಮಾಲೆ ಹಾಕ್ತಾರೆ ಎಲ್ಲರಿಗೂ. ನಮ್ಮಪ್ಪರು ಆಲ್ರೆಡಿ ಫಸ್ಟಿಗೆ ಹಾಕ್ಕೊಂಡಿದ್ರು. ಅದಾದಮೇಲೆ ಉಳ್ಕಿದಂಥ ಎಲ್ಲರಿಗೂ ಅಮಾವಾಸ್ಯೆ ದಿನ ಸಾಯಂಕಾಲ ಮಾಲೆಗಳನ್ನು ಹಾಕೋರು ಯಾರು ಇದ್ದರು ಅವರಿಗೆಲ್ಲರಿಗೂ ಮಾಲೆಯನ್ನು ಹಾಕಿದರು. ಮತ್ತು ಹಾಗೆ ನಮ್ಮ ಕಲ್ಗುಡಿಯಲ್ಲಿ ನವರಾತ್ರಿ ದಿನ ದಿನ ಬೆಳಗ್ಗೆ ಹೆಣ್ಮಕ್ಳೆಲ್ಲರೂ ಬನ್ನಿ ಗಿಡಕ್ಕೆ ಹೋಗಿ ಬಂದುಬಿಟ್ಟು ಆಮೇಲೆ ಈ ದೇವಸ್ಥಾನಕ್ಕೆ ಬಂದು ದಿನಾಲೂ ಪ್ರತಿನಿತ್ಯನೂ ನವರಾತ್ರಿಯಲ್ಲಿ ಲಲಿತಾ ಸಹಸ್ರನಾಮನ ಮತ್ತು ಸೌಂದರ್ಯ ಲಹರಿನ ಪಠಣೆ ಮಾಡ್ತಾರೆ. ಹಾಗೆ ಐಗಿರಿ ನಂದಿನಿ ಒಂದು ಹಾಡನ್ನು ಹಾಡಿ ಮಂಗಳಾರತಿ ಮಾಡಿಕೊಂಡು ಮಂಗಳಾರತಿ ತಗೊಂಡು ಎಲ್ಲರೂ ಮನೆಗೆ ಹೋಗ್ತಾರೆ. ಒಂದು ದಿನ ಬಿಡದೆ ಈ ರೀತಿ ದಿನಾಲೂ ಬೆಳಗ್ಗೆ ಬೇಗ ಎದ್ದು ಬಂದು ಈ ರೀತಿ ಲಲಿತಾ ಸಹಸ್ರನಾಮನ ಹೇಳ್ತಾರೆ. ಇದೊಂದು ವಿಶೇಷ ಆಗಿದೆ ನಮ್ಮ ಕಲ್ಗುಡಿ ದೇವಸ್ಥಾನದಲ್ಲಿ. ಇದು ಕಲ್ಲು ನವರಾತ್ರಿ ಅಷ್ಟೇ ಅಲ್ಲದೆ ಪ್ರತಿ ಶುಕ್ರವಾರ ಅಥವಾ ಮಂಗಳವಾರ ದಿವಸನೂ ಕೂಡ ಇವರು ಸಾಯಂಕಾಲ ಹೊತ್ತು ಬಂದುಬಿಟ್ಟು ಈ ರೀತಿ ಲಲಿತಾ ಸಹಸ್ರನಾಮನ ಓದಿ ಪಠಣೆ ಮಾಡಿ ಮಾಡ್ತಾರೆ.
ಎಲ್ಲ ನಿನ್ನ ಲೀಲೆ ತಾಯಿ, ಎಲ್ಲ ನಿನ್ನ ಮಾಯೆ, ನಿನ್ನ ಅಲ್ಲ ಕಲಿದಮ್ಮ, ನಿನ್ನ ಅಲ್ಲ ಕಲಿದಮ್ಮ, ಕರುಣೆಯಿಂದ ತಾಯೇ, ಕರುಣೆಯಿಂದ ತಾಯೇ. ಎಲ್ಲ ನಿನ್ನ ಲೀಲೆ ತಾಯಿ,
ಸಾಕಾ?
ಎಲ್ಲ ನಿನ್ನ ಮಾಯೆ.
ಫ್ರೆಂಡ್ಸ್, ಈಗ ನೋಡಿದ್ರಲ್ಲ, ಈಗ ನಡೆದಿದ್ದು ಪುರಾಣ. ಸಾಯಂಕಾಲ ಪುರಾಣ, ದೇವಿ ಪುರಾಣವನ್ನು ಹೇಳಿದ್ದು. ಸಾಯಂಕಾಲ ದಿವಸ ಸಾಯಂಕಾಲ ದೇವಿ ಪುರಾಣನ ಹೇಳ್ತಾರೆ. ಅದನ್ನು ಕೇಳೋದಕ್ಕೆ ತುಂಬ ಜನನೇ ಬರ್ತಾರೆ. ಹಾಗೆಯೇ ರಾತ್ರಿ ಹೊತ್ತು ದಾಸೋಹ ಸೇವೆನೂ ಇರುತ್ತೆ. ಪ್ರತಿನಿತ್ಯನೂ ನವರಾತ್ರಿಯಲ್ಲಿ ಪ್ರತಿದಿನವೂ ಒಂಬತ್ತು ದಿನವೂ ರಾತ್ರಿ ಹೊತ್ತು ಭಕ್ತಾದಿಗಳಿಗೆ ದಾಸೋಹ ಇರುತ್ತೆ. ಎಲ್ಲರೂ ಪುರಾಣಕ್ಕೆ ಬಂದು ಪುರಾಣ ಕೇಳಿ ದೇವಿಯ ಮಹಾಮಂಗಳಾರತಿ ಆದಮೇಲೆ ದಾಸೋಹದಲ್ಲಿ ಊಟ ಮಾಡಿಕೊಂಡು ಮನೆಗೆ ಹೋಗ್ತಾರೆ. ಈ ದಾಸೋಹ ಸೇವೆ ಮಾಲೆ ಹಾಕಿದಂಥ ಪ್ರತಿಯೊಬ್ಬರೂ ಸೇರಿಬಿಟ್ಟು ಮಾಡಿರೋದು ಇದು ದಾಸೋಹ. ಲಾಸ್ಟ್ ಒಂದಿನ ಕಂಡ ಪೂಜೆದು ಏನಿರುತ್ತೆ ಅದು ಸಮಾಜ ವತಿಯಿಂದ ಇರುತ್ತೆ. ಈಗ ನೋಡ್ರಿ, ಮಾಲೆಧಾರಿಗಳು ಹಾಕ್ಕೊಂಡಿರೋ ಪೀಠ ಇದು ದುರ್ಗಾದೇವಿ ಪೀಠ. ಇಲ್ಲಿ ಪ್ರತಿನಿತ್ಯನೂ ಅವರು ಬೆಳಗ್ಗೆ ಮತ್ತು ಸಾಯಂಕಾಲ ತಮ್ಮ ಮಾಲೆಗಳನ್ನು ಪೂಜೆ ಮಾಡಿಕೊಂಡು ಭಜನೆ ಮಾಡ್ತಾರೆ ಬೆಳಗ್ಗೆ ಮತ್ತು ಸಾಯಂಕಾಲ. ಇದು ನಮ್ಮ ಕಲ್ಗುಡಿ ದೇವಸ್ಥಾನದ ಗರ್ಭಗುಡಿ. ಗರ್ಭಗುಡಿ ಒಂದೇ, ಆದರೆ ಅದರಲ್ಲಿ ಆ ಗರ್ಭಗುಡಿಗೆ ಮೂರು ಬಾಗಿಲುಗಳನ್ನು ನಿರ್ಮಿಸಿದ್ದಾರೆ. ಮ ನೋಡಿ, ಈಗ ಎಲ್ಲರೂ ಪುರಾಣ ಕೇಳೋದಕ್ಕೋಸ್ಕರ ಬಂದಿದ್ದಾರೆ. ಇನ್ನು ಸಾಯಂಕಾಲ ಈಗ ತಾನೇ ಪುರಾಣ ಸ್ಟಾರ್ಟ್ ಆಗಿದೆ. ಇನ್ನು ಮುಂದಕ್ಕೆ ಜಾಸ್ತಿ ಜನ ಬರ್ತಾರೆ. ಗುಡಿನೇ ತುಂಬ ಹೋಗಿರುತ್ತೆ, ಅಷ್ಟು ಜನ ಬರ್ತಾರೆ. ಇಲ್ಲಿ ನೋಡ್ರಿ, ಇಲ್ಲಿ ಕಾಣಿಸ್ತಿದೆಯಲ್ಲ ಅದು ಮಾಲೆಗಳ ದುರ್ಗಾದೇವಿಯವ್ರ ಪೀಠ ಇದು. ಈ ದೇವಸ್ಥಾನಕ್ಕೆ ಮೂರು ಗರ್ಭಗುಡಿಗೆ ಮೂರು ಬಾಗಿಲುಗಳು. ಇದು ಈ ಇದು ಚೌಡೇಶ್ವರಿ ದೇವಸ್ಥಾನ. ಈ ಚೌಡೇಶ್ವರಿ ತಾಯಿಗೆ ದಿನ ಒಂದು ರೀತಿ ಅಲಂಕಾರ ನಡೆಯುತ್ತೆ. ಒಂದೊಂದು ದಿನ ಒಂದೊಂದು ಅಲಂಕಾರವನ್ನು ಹಾಕಿರ್ತಾರೆ. ಹಾಗೆ ನೋಡ್ರಿ, ಅಲಂಕಾರ ತುಂಬಾನೇ ಚೆನ್ನಾಗಿದೆ ದೇವಿಯ ಅಲಂಕಾರ. ಮತ್ತಿದು ಮತ್ತೆ ನೆಕ್ಸ್ಟ್ ಡೇ ಇವರು ಮತ್ತೆ ಲಲಿತಾ ಸಹಸ್ರನಾಮನ ಓದ್ತಾ ಇದ್ದಾರೆ. ದಿನನಿತ್ಯ ಇದೇ ರೀತಿ ಲಲಿತಾ ಸಹಸ್ರನಾಮನ ಪಠನೆ ಮಾಡ್ತಾರೆ. ಹೀಗಿರುತ್ತೆ. ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡ್ರಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಅಂತ ಕೇಳ್ಕೊಳ್ತೀನಿ.